ಕುಂದಾಪುರ ಕನ್ನಡ ಉತ್ಸವದ ಅಂಗವಾಗಿ Kundapura Kannada ಸಂಸ್ಕೃತಿ ಪ್ರತಿಷ್ಠಾನ ಬೈಂದೂರು ಇದರ ವತಿಯಿಂದ ಕೆಸರಾಗ ಒಂದಿನ ಗಮ್ಮತ್ತು ಅನ್ಕೊಂಡು ಒಂದು ಕಾರ್ಯಕ್ರಮ ಇವತ್ತು ಮಾಡ್ತಿತ್ತು. ಎಲ್ಲ ಬದಿಗೂ ಕುಂದಾಪುರ ಕನ್ನಡ ಉತ್ಸವ ಬೇರೆ ಬೇರೆ ಬದಿಗೆ ಆತು, ಬೆಂಗಳೂರಾಗ ಆತು, ಧಾರವಾಡದಾಗ ಆತು, ನಮ್ಮ ಕುಂದಾಪುರ ಅಲ್ಲೆಲ್ಲ ಬದಿಗೂ ಆತು. ಬೈಂದೂರಾಗ ಒಂದ್ಸಲಿ ಆತಿಲ್ಲ ಅನ್ಕೊಂಡು ನಾವೆಲ್ಲ ಸಮಾನ ಮನಸ್ಕರ ಒಟ್ಟಾಯಿ ಸುನಿಲ್ರು, ನಾವು, ಸುಬ್ರಹ್ಮಣ್ಯರು, ಪ್ರಿಯಕ್ಕ, ಅರುಣ್ ಕುಮಾರ್ ಶಿರೂರು ಇವರೆಲ್ಲ ಸೇರಿ ಒಂದು ತಂಡ ಮಾಡಿ ಕೆಸರಾಗ ಒಂದಿನ ಗಮ್ಮತ್ತು ಅನ್ಕ ಹೆಸರು ಕೊಟ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಿತ್ತು. ಭಾರಿ ಗಮ್ಮತ್ತು ನಡೀತಿತ್ತು. ನಾವು ಮಳೆ ಇಲ್ಲ ಅಂತ ಆಲೋಚನೆ ಮಾಡ್ತಿತ್ತು. ಬೆಳಿಗ್ಗೆಯಿಂದ ಶುರುವಾದ ಮಳೆ ಇನ್ನೂ ಬಿಡಲಿಲ್ಲ. ಅಷ್ಟು ಒಳ್ಳೆ ಕೆಸರು ಗೆದ್ದೆ ಎಲ್ಲರೂ ಗಮ್ಮತ್ತು ಮಾಡಿ ಆಡ್ತಾ ಇದ್ರು. ನಮ್ಮದು ಒಟ್ಟಾರೆ ಉದ್ದೇಶ ಈ ಕಾರ್ಯಕ್ರಮ ಇದು ಮಾಡೋದ್ರಿಂದ ನಮ್ಮ ಮಣ್ಣಿನ ವಾಸನೆ, ನಮ್ಮ ಸಂಸ್ಕೃತಿ. ಇಲ್ಲಿ ಮೊದಲನೇದಿತ್ತು ಕೆಸರು ಗೆದ್ದೆ ಓಟ ಇತ್ತು, ಕೆಸರ ಕಬಡ್ಡಿ ಇತ್ತು. ಇಡೀ ದಿನ ನಾವು ಕೆಸರು ಗೆದ್ದೆಗೆ ಇಡೋದು ಅನ್ಕಂಡು ಖಾಲಿ ನಟ್ಟಿಗೆ ಅದು ಇದು ಮಾಡ್ಕೊಂಡು ಮೊದ್ಲು ನಮ್ಮ ಹಿರಿಯರು ಕೆಸರು ಗೆದ್ದೆಗೆ ಇರ್ತಿದ್ರು. ಈಗ ನಟ್ಟಿನೂ ಅರ್ಧಕ್ಕರ್ಧ ಕೈದಾಯ್ತು, ಕೆಸರು ಗೆದ್ದೆಯೂ ಗೊತ್ತಿಲ್ಲ, ಎಂಥದ್ದು ಗೊತ್ತಿಲ್ಲ. ಎಲ್ಲರೂ ಒಟ್ಟಾಗಿ ಕೆಸರು ಗಮ್ಮತ್ತು ಮಾಡೋದು ನಮ್ಮ ಉದ್ದೇಶ. ಯಾವುದೇ ಪಕ್ಷ ಜಾತಿ ಎಂತ ಇಲ್ಲ, ಕುಂದಾಪುರ ಭಾಷೆ ನಾವೆಲ್ಲ ಒಟ್ಟಾಯ್ತು. ಇವತ್ತಿನ ವಾತಾವರಣ ಅರ್ಧ ಅರ್ಧ ಆಪತ್ತಿಗೆ ಅನಿಸ್ತಿತ್ತು. ಎಲ್ಲ ಪಾರ್ಟಿಯರು, ಎಲ್ಲ ಜಾತಿಯರು, ಎಲ್ಲ ಧರ್ಮದವರು ಕುಂದಾಪುರ ಭಾಷೆ ಮಾತ್ರ ಎಲ್ಲ ಇಲ್ಲಿ ಬಂದಿರೋ ಕಾರ್ಯಕ್ರಮ ನಾವು ಮಾಡಿದಂಥ ಐದಾರು ಜನರಿಗೆ ಒಂದು ಸಕ್ಸಸ್ ಆಯ್ತು ಅನ್ನುವಂಥ ನಮ್ಗೆ ಖುಷಿ ಆಗ್ತಿತ್ತು. ಈ ಕಾರ್ಯಕ್ರಮಕ್ಕೆ ಕಳಿ ಕೊಟ್ಟದ್ದು ರವಿ ಬಸ್ರೂರರು, ಇಡೀ ಕುಂದಾಪುರ ಕನ್ನಡ ವಿಶ್ವದಾದ್ಯಂತ ಪರಿಚಯಿಸಿದಾರೆ. ಅವ್ರು ಬಂದು ಉದ್ಘಾಟನೆಗೆ ಬಂದಿರ. ನಮ್ಮ ಶಾಸಕರ ಇಡೀ ಬೆಳಗಿನ ನಮ್ಮೊಟ್ಟಿಗಿದ್ದು ಕೆಸರು ಗೆದ್ದಾಗ ಆಡ್ತಾ ಇದ್ರು. ಪ್ರಮೋದ್ ಶೆಟ್ಟರು ಬಂದಿರ, ಮತ್ತೆಲ್ಲ ಎರಡೂ ಪಾರ್ಟಿಯ ಮುಖಂಡರು ಎಲ್ಲರೂ ಬಂದಿರ. ಕಾರ್ಯಕ್ರಮ ಒಳ್ಳೇದಾತಿತ್ತು. ನಾವು ಸಾಂಪ್ರದಾಯಿಕ ಶೈಲಿಯ ಊಟ ಅನ್ಕ ಮಾಡಿತ್ತು. ಎಲ್ಲರಿಗೂ ಮಧ್ಯಾಹ್ನ ಗಂಜಿ, ಉಪ್ಪಿನಕಾಯಿ, ಬಜ್ಜಿ ಹೊಡಿ, ಚಟ್ಲಿ ಬಜ್ಜಿ. ಈಗ ಕಂಬಳ ಒಳ್ಳೆ ರೀತಿಯಾಗಿ ಆಯ್ತು. ಒಂದು ಐದಾರು ಜೋಡ ಎತ್ತು ಕಂಬಳ ಬಂದು ಓಡಿ ಇಡೀ ಕಾರ್ಯಕ್ರಮದ ರಂಗ ಹೆಚ್ಚಿಸಿರ. ಇಡೀ ಬೈಂದೂರು ತಾಲೂಕಿನ ಮಕ್ಕಳ ಚಿತ್ರಕಲಾ ಸ್ಪರ್ಧೆ ಮತ್ತು ಭಾಷಣ, ಚಿತ್ರಕಲೆ ಕನಿಷ್ಠ ನಾನೂರಿಂದ ಐನೂರು ಜನ ಮಕ್ಕಳು ಚಿತ್ರಕಲೆ ಭಾಗವಹಿಸಿರು. ಒಂದು ಮುನ್ನೂರು ಜನ ಭಾಷಣಕ್ಕೆ ಸ್ಪರ್ಧೆ ಆಯ್ರು. ನಾವು ಎಣಿಸಿದ್ದು ಥ್ರೋಬಾಲ್, ವಾಲಿಬಾಲ್ ಹದಿನೈದಿನ ತಂಡ ಅನ್ಕಂಡು ಆಲ್ರೆಡಿ ಇಪ್ಪತ್ತು ಇಪ್ಪತ್ತು ತಂಡ ರಿಜಿಸ್ಟ್ರೇಷನ್ ಮಾಡಿರ. ನಮಗೆ ಇನ್ನೂ ಮುಂದೆ ಮುಂದೆ ಮಾಡೋಕೆ ಭಾರಿ ಖುಷಿ ಆತಿತ್ತು.
ಆ, ಇವತ್ತು ಬೈಂದೂರಲ್ಲಿ ಗಮ್ಮತ್ ಅಂತೇಳಿ ಕೆಸರಲ್ಲಿ ಒಂದಿನ ಅಂತ ಮಾಡಿದ್ರು. ಆ್ಯಕ್ಚುಲಿ ನನ್ಗೆ ಫಸ್ಟ್ ಕೇಳಿದಾಗ ಗಮ್ಮತ್ ಅಂತೇಳಿ ಹೇಳಿದಾಗ ಕೆಸರಲ್ಲಿ ಒಂದಿನ ಅಂತ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಗೊತ್ತಾದದ್ದು ಕೆಸರಲ್ಲಿ ಆಟ ಅಂತ ಹೇಳಿ. ಮತ್ತು ಮಕ್ಕಳಿಗೂ ಹಾಗೆ ಭಾಷಣ ಸ್ಪರ್ಧೆ ಆಗಿರ್ಬೋದು, ಅಥವಾ ಇಲ್ಲಿ ಮಡ್ಲ ನೇಯೋದು ಆಗ್ತಾ ಇದೆ ಅದಾಗಿರ್ಬೋದು, ಅಥವಾ ಲಿಂಬು ಚಮಚ ಕೆಸರಲ್ಲಿ ಒಂದಿನ ಆಗಿರ್ಬೋದು, ಅಥವಾ ಮೇಯ್ನ್ ಆಗಿ ಥ್ರೋಬಾಲು, ವಾಲಿಬಾಲು, ಹಗ್ಗ ಜಗಟೆಲ್ಲ ಕೆಸರಲ್ಲೂ ಮಾಡ್ಬೋದು ಅನ್ನೋ ಕಲ್ಪನೆ ಇವತ್ತೇ ಗೊತ್ತಾಗಿದ್ದು. ನಾನು ಟೀಚರ್ ಆಗಿರೋದ್ರಿಂದ ಮೋಸ್ಟ್ಲಿ ಮಕ್ಕಳಿಗೆ ಇದನ್ನು ಹೇಳ್ಕೊಡ್ಬೋದೇನೋ ಅನ್ಸುತ್ತೆ. ಯಾಕಂದರೆ ಈಗಿನ ಮಕ್ಕಳಿಗೆ ಬರೀ ಮೊಬೈಲು ಅಥವಾ ವೀಡಿಯೋ ಗೇಮು ಇವಿಷ್ಟು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವರಿಗೆ, ಮತ್ತು ಒಂದು ಸಂಬಂಧಗಳ ಬೆಲೆನೂ ಗೊತ್ತಿಲ್ಲ. ಇವತ್ತು ಎಷ್ಟು ಮಕ್ಕಳು ಸೇರಿದ್ದಾರೆ, ಅವ್ರು ಎಲ್ಲರೂ ಮೊಬೈಲನ್ನು ಬಿಟ್ಟು ಎಲ್ಲ ಟಿ ವಿಯನ್ನು ಬಿಟ್ಟು ಇಲ್ಲಿ ಬಂದು ಯಾರ್ದು ಜೊತೆ ಅಥವಾ ಕೆಸರಲ್ಲಿ ಏನು ಮಾಡ್ತಿದ್ದಾರೆ, ಒಬ್ರನ್ನೊಬ್ರನ್ನ ಹೊಂದ್ಕೊಂಡು ಅಥವಾ ಇನ್ನೊಬ್ರನ್ನ ಯಾರನ್ನೋ ಪರಿಚಯ ಮಾಡಿಕೊಂಡು ಆಟ ಆಡ್ತಿದ್ದಾರೆ ಅಂತಂದರೆ ಅದು ಕುಂದಾಪುರ ಕನ್ನಡದ ದಿನಾಚರಣೆಯಿಂದ, ಅದರಿಂದ ಹೆಚ್ಚು ಬೈಂದೂರಲ್ಲಿ ಆಗ್ತಿರೋ ಗಮ್ಮತ್ತು ಕಾರ್ಯಕ್ರಮದಿಂದ ಅಂತ ಹೇಳ್ಬೋದು. ಮತ್ತು ನಮ್ಮದು ಥ್ರೋಬಾಲ್ ಟೀಮು ಈಗ ಜಸ್ಟ್ ವಿನ್ ಆಗಿ ಬಂತು.
ಕೆಸರಲ್ಲಿ ಹೇಗೆ ಆಗುತ್ತೋ ಏನೋ ಅಂತ ಗೊತ್ತಿರಲಿಲ್ಲ, ವಿನ್ ಆಗೋದಿಲ್ಲ ಅಂತಲೇ ಬಂದಿತ್ತು. ಆದರೆ ಕೆಸರಲ್ಲಿ ಆಡಿ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತಂದರೆ ಕೆಸರಲ್ಲಿ ನಿಲ್ಲಿಕ್ಕೂ ಆಗ್ತಿತ್ತು ಆಗ್ತಿತ್ತೋ ಇಲ್ವೋ ಏನೋ ಅಂತ ಅಂದ್ಕೊಂಡಿತ್ತು. ಬಟ್ ಈಗ ಕೆಸರಲ್ಲಿ ಚೆನ್ನಾಗಿ ಆಡ್ಬೋದು ಅಂತೇಳಿ ಅನಿಸ್ತುಂಟು. ಮತ್ತು ಮಕ್ಕಳಿಗೆ ಎಲ್ರದ್ದು ಇದೊಂದು ಒಳ್ಳೆ ಎಜುಕೇಷನ್. ಅದೇ ಈಗ ಒಬ್ರು ಹೇಳಿದ್ರು ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಥರ. ಸೊ ಕೆಸರಲ್ಲಿ ಆಡೋದ್ರಿಂದ ಕೆಲವರು ಆ ಇನ್ಫೆಕ್ಷನ್ ಆಗುತ್ತೆ, ಇದಾಗುತ್ತೆ, ಮಕ್ಳಿಗೆ ಹೊರಗಡೆ ಬಿಡದೇ ಇರೋದು, ಮಣ್ಣಲ್ಲಿ ಆಡಿದ್ರೆ ಹೊರಗಡೆ ಬಿಡದೇ ಇರೋದೆಲ್ಲ ಮಾಡ್ತಿದ್ದಾರೆ. ಹಾಗೆ ಮಾಡಬೇಡಿ. ಕೆಸರಲ್ಲಿ ಆಡೋದ್ರಿಂದ ಮಕ್ಳಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.